ಕೋಲಾರ ಜಿಲ್ಲೆಯಲ್ಲಿ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಆರನೇ ಜಿಲ್ಲಾ ಚುಟುಕು ಸಾಹಿತ್ಯ ಸಮ್ಮೇಳನ, ರಾಜ್ಯ ಮಟ್ಟದ ಕವಿಗೋಷ್ಠಿ ಮತ್ತು ಸಾಧಕರಿಗೆ ಗೌರವ ಸನ್ಮಾನ. ಈ ಸಮಾರಂಭದಲ್ಲಿ ಕವಿಗೋಷ್ಠಿ ಗೌರವ ಸನ್ಮಾನ ಮಶಾಕ್ ಅಬ್ದುಲ್ ತಾಳಿಕೋಟಿಯವರಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಮುಖ್ಯ ಸಮ್ಮೇಳನದ ಅಧ್ಯಕ್ಷರು ಜೆ ಶ್ರೀನಿವಾಸ್, ಕವಿಗಳು ಎನ್ ಸ್ವಾಮಿ ಕೋಲಾರ್, ಕನ್ನಡ ಸಾಂಸ್ಕೃತಿಕ ಪರಿಷತ್ತು ಅಧ್ಯಕ್ಷರು ಶ್ರೀ ವೆಂಕಟಕೃಷ್ಣ ಕೋಲಾರ್, ಸುಬ್ಬರಾವ್ ಕವಿ, ಶರಣಪ್ಪ ಗಬ್ಬೂರ್ ಕವಿಗಳು ಮತ್ತು ಬಿ ಶಿವಕುಮಾರ್ ಸಂಘಟಕರು, ಸಾಹಿತ್ಯ ದಿಗ್ಗಜರು ಹಾಗೂ ಡಾಕ್ಟರ್ ತ್ಯಾಗರಾಜ್ ಮೈಸೂರು ಕವಿಗಳು, ಇನ್ನೂ ಅನೇಕ ಕವಿಗಳು ಉಪಸ್ಥಿತರಿದ್ದರು. Bureau report, T L K Express News, Kolar.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ನಮ್ಮ ಸಾಹಿತ್ಯಕ್ಕೆ ನಮ್ಮ ಕೋಲಾರ ಸದಾ ಹಸಿರು. ಎರಡನೇ ಕವನ ಶೀರ್ಷಿಕೆ ಬಂಪರ್. ಈಗಿನ ಸರ್ಕಾರ ಬಂಪರ್ ಕೊಡುಗೆ, ಈಗಿನ ಸರ್ಕಾರ ಬಂಪರ್ ಕೊಡುಗೆ, ನನ್ನ ಆಟೆಗೆ ನಾ ಜಂಪರ್ ಕೊಡುಗೆ, ನನ್ನ ಆಟೆಗೆ ನಾ ಜಂಪರ್ ಕೊಡುಗೆ. ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಆದ್ರೆ ನಾವು ಕಾಣ್ತಿರೋ ಕನ್ಸ್ಕಿನ್ನ ಅದ್ಭುತವಾಗಿ ಮನೆ ಪ್ಲಾನಿಂಗ್ ಇಂದ ಹಿಡಿದು ಗೃಹ ಪ್ರವೇಶಕ್ಕೆ ನಿಮ್ ಕೈಗೆ ಕೀ ಕೊಡೋವರೆಗೂ ಕಂಪ್ಲೀಟ್ ಮನೆ ಸೆಟಪ್ ನ ನಿಮ್ಗೆ ಹೆಂಗ್ ಬೇಕೋ ಹಂಗ್ ರೆಡಿ ಮಾಡ್ಕೊಡ್ತಾರೆ. ಹಂಗೆ ಮನೆ ಪ್ಲಾನ್ ಮಾಡುವಾಗ್ಲೇನೆ ಮನೆ ಒಳಗಿರೋ ರೂಮು, ಕಿಚನ್ ಮತ್ತೆ ಇಂಟೀರಿಯರ್ ಎಲ್ಲ ಹೆಂಗ್ ಕಾಣುತ್ತೆ ಅಂತ ಮೊದ್ಲೇ ಗೊತ್ತಾದ್ರೆ ಹೆಂಗ್ ಇರುತ್ತೆ ಹೇಳಿ. ಇದನ್ನೆಲ್ಲ ಕೇಳಿದ ತಕ್ಷಣ ಖರ್ಚು ಬಗ್ಗೆ ಗಾಬರಿ ಆಗ್ಬೇಡಿ. ಇವ್ರ ಹತ್ರ ಸ್ಕ್ವೇರ್ ಫೀಟ್ ಸಾವಿರದ ಏಳ್ನೂರು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಎರಡ್ ಸಾವಿರದ ನಾನೂರು ರೂಪಾಯಿವರೆಗೂ ಮಾಡ್ಕೊಡ್ತಾರೆ. ಮನೆ ಇಂಟೀರಿಯರ್ ಇಂದ ಹಿಡಿದು ಪ್ರತಿ ಒಂದ್ ಕೆಲಸನು ನೀವು ಚೂಸ್ ಮಾಡೋ ಐಟಮ್ ಮತ್ತೆ ಡಿಸೈನ್ ಮೇಲೆ ಮಾಡ್ಕೊಡ್ತಾರೆ. ಹಂಗೆ ನೀವು ಮನೇಲೆ ಕೂತ್ಕೊಂಡು ಸೈಟ್ ಅಲ್ಲಿ ಏನ್ ಕೆಲಸ ನಡೀತಿದೆ ಅಂತ ನೋಡ್ಬೇಕು ಅಂದ್ರೆ ಅದಕ್ಕೂ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾನ ಸೆಟಪ್ ಮಾಡ್ಕೊಡ್ತಾರೆ. ಇವ್ರು ಬರೀ ಊರಲ್ಲಿ ಇರ್ಲಿ, ಯಾವ ಏರಿಯಾದಲ್ಲಿ ಇರ್ಲಿ, ಅದೇ ಜಾಗಕ್ಕೆ ಬಂದ್ ಕೆಲಸ ಮಾಡ್ಕೊಡ್ತಾರೆ. ಅದಕ್ಕೆ ನೀವು ಮಾಡ್ಬೇಕಾಗಿರೋದು ಮೇಲ್ಗಡೆ ಕಾಣಿಸ್ತಿರೋ ನಂಬರ್ ಫೋನ್ ಮಾಡಿ.